ಯವ್ವ, ಇಲ್ಲಿ ವಾತಾವರಣ ಎಷ್ಟು ಚಂದ ಐತಲ್ಲ ಬೇ, ತಂಪನ ಗಾಳಿ ತಣ್ಣಗ. ಯವ್ವ, ನನಗರ ಇಲ್ಲೇ ಇರ್ಬೇಕು ಅನ್ಸತತ್ ಬೇ. ನನಗೆ ಒಟ್ಟ ಊರಿಗೆ ಹೋಗ್ಬೇಕು ಅನ್ಸಕತ್ತೇನ ಇಲ್ಲವ್ವ. ಹೌದಾ ನನ್ನ ಮಗಳ, ಎಷ್ಟರ ಚಂದ ಐತೆ ನೋಡಿವ. ಮತ್ತು ಇಲ್ಲಿದ್ದ ಡೆಲಿವರಿ ಆತಂದ್ರೆ ನಾಳೆಲ್ಲ ನಿಗ್ರಾಕತಿ. ಮತ್ತು ಇಲ್ಲಿಂದ ನೀನು ಕರ್ಕೊಂಡು ಹೋಗ ಮಾಡ ಎದಕ್ಕೈತಿ, ನಿನ್ನ ಗಂಡಗೂ ನಿಗ್ರ. ನಾಳೆ ಹೊಂಟು ಬಿಡುನ್ರವ, ಏನಂತಿ? ಹಾಂ ಯವ್ವ, ಅಷ್ಟ ಮಾಡೋಣ, ನಾಳೆ ಹೋಗುಣ್ರಿ. ನಾನು ಹೊಲ ಎಲ್ಲ ಅಡ್ಡಾಡಿ ನೋಡಿ ಬನ್ನಿ. ಅಲ್ಲ, ಅಮ್ಮಾರವ್ರ ಎಷ್ಟು ಚಲೋ ಅದಾರ ಬಿ, ಒಂದೀಟು ಏನು ಕೆಲಸ ಮಾಡಕ್ಕೆ ಹೇಳೋದಿಲ್ಲ, ಎಲ್ಲ ಅವ್ರ ಮಾಡಕತ್ತಾರ ನೋಡ್ಬಿ. ಮನೆ ಹರಿಯ ಒರೆಸಿ ಕೊಟ್ಟ ಎಲ್ಲ ಮಾಡಿ ಹೋದ್ರೆ, ಜಳಕಕ್ಕೆ ನೀರು ಕಾಯಿಸಿದ್ರೆ ಎಲ್ಲ ಮಾಡಿರು. ಅದಾತಂತ ಕೆಲಸ ಇನ್ನು ಇದು ಮಾಡ್ಕೊಡ್ದಂದ್ರೆ ಚಹಾ ಉಪ್ಪಿಟ ಮಾಡಿಕೊಟ್ರು. ಅದಾತ ನೋಡ್ದಂದ್ರೆ ಈಗ ನೋಡ್ದೆ ಅಡ್ಗೆ ಮಾಡ್ಕೊಂಬರ್ತಾನಂತ ಹೋಗಿದಾರೆ. ಏನು ಮಾಡ್ತಾರೋ ಏನೋ. ಅವರ ಹಾಂ ಹೇಳ್ರಿ ಚಿಗವ್ವ. ಏನು ರೀ? ಏನವ, ಬರ್ರಿ ಕುಂಡ್ರಿ ಬರ್ರಿ ಅಮ್ಮಾರ. ಏ ಇಲ್ಲ ಇಲ್ರಿ ಅಮ್ಮಾರ, ನಂದು ನಾ ಕುಂಡ್ರಂಗಿಲ್ಲ, ನಾನು ಹೋಗ್ತೇನೆ ರೀ. ವರ್ನಾಟ ಕೇಳೋದಿತ್ತು, ಅದಕ್ಕೆ ಬನ್ನಿರಿ. ಅಯ್ಯ ಚಿಗವ್ವ, ಮೊದಲು ಕುಂಡ್ರಿ ಬರ್ರಿ, ಆಮೇಲೆ ಮಾತಾಡಂತ್ರಿ. ಯವ್ವ ನೀ ಕಡೆ ಬಾ. ಅಲ್ಲ, ಹಂಗೆ ಯಾಕೆ ತಲೆ ತಳ ಮಾಡ್ಕೊಂಡು ಕೂತ್ರಿ? ಹಾಂ, ಮ್ಯಾಲ ಮಾಡ್ರಿ. ಇಲ್ರಿ ಅವರ, ನಾವು ನಮಗೆ ಅನ್ನ ಹಾಕಿದ ದನಿಗೆ ಗೌರವ ಕೊಡ್ತೇವೆ ರೀ. ನಮ್ಗೆ ಹಿಂಗೆ ತಲೆ ತಳಗೆ ಮಾಡ್ಕೊಂಡು ಕುಂತ ಅಭ್ಯಾಸ ಐತ್ರಿ. ನೋಡ್ರಿ ಅವರ, ನಾನು ಕೇಳಕ್ಕೆ ಬಂದದ್ದು ಇಷ್ಟ. ಅದು ನಮ್ಮ ಮನ್ಯಾಗ ಬೆಂಡೆಕಾಯಿ ಭಾಳ ಇದ್ದು ರೀ, ಹೊಲ್ದಾಗ ಬೆಂಡೆಕಾಯಿ ಹಾಕಿದ್ದಲ್ಲ, ಬೆಂಡೆಕಾಯಿ ಹುಂಚಿ ಹುಳಿ ಹಾಕಿ ಹುಳಿ ಗೊಜ್ಜು ಮಾಡ್ರೆ ಬೆಂಡೆಕಾಯಿ ಗೊಜ್ಜ, ಮತ್ತಿಲ್ಲ ಅಂದ್ರೆ ನಿಮ್ಗೆ ಒಣಾದ ಹಂಗೆ ಪಲ್ಯ ಮಾಡ್ರೆ ಅಂತ ಕೇಳಕ್ಕೆ ಬಂದ್ರಿ ನಾ. ಚಿಗವ್ವ, ಮೊದಲು ತಲೆ ಮೇಲೆ ಚಿಗವ್ವ. ಅಲ್ಲ, ನೀವು ಬಗ್ಗಿ ಕುಂತು ನನ್ನ ಮುಂದೆ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ನೀವು ಎಷ್ಟಾದರೂ ಹಿರಿಯರು, ನನಗೆ ಹಂಗೆ ಇದಿಲ್ಲ, ನಾನು ಯಾವತ್ತಿದ್ರು ಹಿಂಗೆ. ಆದ್ರೆ ಅವರ, ನಾವೊಂದು ವಿಷಯ ತನ್ನ ತಪ್ಪು ತಿಳ್ಕೊಬಾರ್ದು. ಹ್ಞೂ ಹೇಳಿ. ಅವರ, ನಿಮಗಿಂತ ಮೊದಲು ಒಬ್ರು ಅಮ್ಮಾರು ಇದ್ರಲ್ಲ, ಅವರು ಅಪ್ಪರ ಮೊದಲೇ ಹೆಂಡ್ರ? ಯಾರು? ಹಾಂ, ಅಲ್ಲಾಕಿ ಮೊದಲೇ ಹೆಂಡ್ತಿ ಅಲ್ಲಾಕಿ, ನಾನು ಮೊದಲೇ ಹೆಂಡ್ತಿ. ಹೌದಾ? ಅಲ್ಲ, ನೀವು ಮೊದಲೇ ಹೆಂಡ್ತಿದ್ರೆ ನೀವು ಒಟ್ಟೆ ಬರಲೇ ಇಲ್ಲಲ್ಲ, ಈಗ ಬಂದಿದ್ದೀರಾ? ಅವಾಗೆಲ್ಲ ಅವರು ಅವಕ್ಕೆ ಬರ್ತಿದ್ರು, ಭಾಳ ಅವರೇ ಬರೋರು ಇಲ್ಲಿ. ಅವರು ಬಂದಾಗ ನಾವು ತಲೆ ಮೇಲೆ ಎತ್ತಬಾರ್ದು, ಬಗ್ಗಿ ನಿಂದಿರ್ಬೇಕು, ಅವ್ರು ನಮಸ್ಕಾರ ಮಾಡ್ತಿರ್ಬೇಕು, ಅವ್ರು ಹೇಳಿದ್ದೆಲ್ಲ ಮಾಡಬೇಕು, ಅವ್ರ ಕಾಲು ಸದೇಕ್ ಒತ್ತಬೇಕು. ಅವ್ರಿಗೆ ನಾವು ಹಿರಿಯರು ಅನ್ನೋದು ಗೌರವ ಇಲ್ದ ಎಣ್ಣೆ ಹಚ್ಚಿ ಮಸಾಜು ಮಾಡಿಸ್ಕೊತಿದ್ರು, ಎಲ್ಲ ಮಾಡಿಸ್ಕೊತಿದ್ರು. ಅವ್ರ ಕಾಲೆಲ್ಲ ಒತ್ತಬೇಕು, ಜಳಕಕ್ಕೆ ನೀರು ಕಾಸ್ಬೇಕು, ಅವ್ರಿಗೆ ನೀರು ಹನಿಸ್ಬೇಕು, ಎಲ್ಲ ಮಾಡಿಸ್ಕೊತಿದ್ರು ನಮ್ಮ ಕಡೆ. ಅದಕ್ಕೆ ನೀವು ಬಂದು 2 ದಿನ ಆಯ್ತು, ಗರ್ಭಿಣಿ ಬೇರೆ. ನಾ ಏನು ಮಾಡ್ತೀನಂದ್ರು ಬ್ಯಾಡ ಬ್ಯಾಡ ಅಂತೀರಾ. ನಿಮಗೆ ಇಷ್ಟು ಒಳ್ಳೆಯವ್ರನ್ನ ಬಿಟ್ಟು ಅವ್ರನ್ನ ಯಾಕೆ ಮದುವೆ ಆದ್ರೆ ಅಪ್ಪರು? ಅವ್ರನ್ನ ಮದುವೆ ಆಗಿರಲಿಲ್ಲ, ಅವ್ರಿಗೆ ಏನೂ ಇದಾಗಿ ಒಂದು ಸ್ವಲ್ಪ ತಲೆ ಇದಾಗಿರ್ಕಿಲ್ಲ, ತಲೆ ಬರೋಬ್ಬರಿ ಇರಲಿಲ್ಲ ಅವ್ರದ್ದು. ಹಾಗಾಗಿ ಆಕಿ ನಾನು ನಿಮ್ಮ ಹೆಂಡತಿ ಅಂತ ಬಂದುಬಿಟ್ಟಾಳ. ಅವ್ರಿಗೆ ಬಂದಾಗ ಆಕಿ ತನ್ನ ಆಡ ತನ್ನ ನಡೆಸ್ಕೊಂಡಾಳ ಆಸ್ತಿ ಒಳಗೆ ನೋಡಿ. ನಾನು ಬಂದುಬಿಟ್ನಲ್ಲ, ಹಾಗಾಗಿ ಗೊತ್ತಾಯಿತು ನಾನೇ ಮೊದಲೇ ಹೆಂಡತಿ, ಅವಳು ಹೆಂಡ್ತಿನೇ ಅಲ್ಲ ಅಂತೇಳಿ ಗೊತ್ತಾಗಿ ನನ್ನ ಅದು ಅದು ಹಾಂ ಕಂಡು ಹಿಡಿದು ಆಮೇಲೆ ಹಿಂದಾಗಡೆ ಅವಳನ್ನ ಇದನ್ನು ಮಾಡಿದ್ದು. ಹೌದಾ? ಮತ್ತು ನೀವು ಮೊದಲೇ ಹಿಂತಂದ್ರೆ ಆಕಿಗೆ ಮಗು ಇತ್ತು, ನಿಮಗೆ ಮಗುನೇ ಇಲ್ಲ? ಅಯ್ಯ ಯಾಕಿಲ್ಲ, ಆಕಿಗೂ ಒಬ್ಬಾಕಿ ಮಗಳು. ಯವ್ವ ನಿಮಗೆ ಒಬ್ರು ಮಗಳದನ್ರಿ? ಇಲ್ಲ ಮಗಳಿಲ್ಲ. ನನಗೆ ಇದು ಒಂದೇ ಹುಟ್ಟೋದು, ನನ್ನ ಮಕ್ಳು ಆಗಿರಲಿಲ್ಲ, ನನಗಿನ್ನ ಮಕ್ಳು ಆಗಿರಲಿಲ್ಲ. ಹಾಗಾಗಿ ನನಗೆ ಇದ ಮಗು ಈಗ ಹೊಟ್ಟೆಲೇ ಇರೋದು. ಹೌದಾ? ಒಂದೇ ಬಾನೆ ತನ್ರಿ, ಭಾಳ ಚಂದ ಮಾಡ್ಕೋಬೇಕು, ಭಾಳ ಒಗತಿಂದ ಇರ್ರಿ. ಏನು ರೀ ನಿಮ್ಮನ್ನು ನೋಡಿರ ನಿಮ್ಗೆ ಒಂದೇದು ಅಂತ ಅನಿಸ್ವತ್ತ, ಎರಡನೇದು ಅಂತ ಅನಿಸ್ತತಿ. ಮಕ ನೋಡ್ರಿ, ಮಕ್ಚೇರಿ ನೋಡ್ರಿ, ಒಮ್ಮೊಮ್ಮೆ ಹಂಗೆ ಅನಿಸ್ತತ್ರಿ. ಒಬ್ಬೊಬ್ರು ನೋಡಿರ ಒಂದೊಂಥರ ಮಕ ನೋಡಿ ಅಳ್ಯಕ್ಕಾಗಲ್ಲಲ್ಲ. ನನಗಿದು ಒಂದೇ ಮಗುನ. ಹ್ಞೂ ಬೆಂಡೆಕಾಯಿ ಗೊಜ್ಜೆ ಮಾಡಿರಿ ನೀವು. ಮತ್ತು ನಿಮಗೆ ಎಷ್ಟು ಜನ ಮಕ್ಕಳು? ಒಬ್ಬಾಕೆ ರೀ, ಒಬ್ಬಾಕೆ ಮಗಳ ಅದಾಡ್ರಿ ಮನ್ಯಾಗ. ಆಕೆಗೆ ಹುಷಾರಿರಲಿಲ್ಲ, ಅವರಪ್ಪ ಕರ್ಕೊಂಡು ಹೋಗಿದಾನ್ರಿ. ಹೌದಾ? ಒಂದು ಸ್ವಲ್ಪ ನಾನು ನೋಡಬೇಕಲ್ಲ ನಿಮ್ಮ ಮಗಳನ್ನ. ಹ್ಞೂ ನಿಮ್ಮನ್ನು ನೋಡಿದೆ, ನಿಮ್ಮ ಮನೆಯವ್ರು ನೋಡಿದೆ, ನಿಮ್ಮ ಮಗಳನ್ನ ನೋಡ್ಬಿಟ್ರೆ ಈ ಹೊಲ್ದಾಗಿನವರೆಲ್ಲ ನಾನು ಏನು ನಮ್ಮ ಹೊಲದಲ್ಲಿ ನಮ್ಮ ಮನೆ ನೋಡ್ಕೊತ ನಮ್ಮ ಮನೆ ಚೆನ್ನಾಗಿ ಇಟ್ಕೊಂಡವರು ಈ ಥರ ಅದಾರಂತ ನಾನು ನೋಡ್ತೀನಿ. ಎಲ್ಲಾರ ಹೋದಲ್ಲಿ ಅದು ನಿಮ್ಮ ಮಗಳು ಭೇಟಿ ಆದರೆ, ನೀವು ಭೇಟಿ ಆದರೆ ನನಗೆ ಮಾತಾಡ್ಸೋಕೆ ಒಂದು ಖುಷಿ ಆಗುತ್ತಲ್ಲ. ಅದಕ್ಕೆ ನಿಮ್ಮ ಮಗಳನ್ನ ಒಂದ್ಸಲ ಕರ್ಕೊಂಬಂದು ತೋರಿಸ್ತೀರಾ? ಅಯ್ಯೋ ಅಮ್ಮೋರ, ನೀವು ಕೇಳೋದು ಹೆಚ್ಚ, ನಾ ಕರ್ಕೊಂಬರೋದು ಹೆಚ್ಚ ಅಲ್ರಿ ಅಮ್ಮೋರ. ನೀವು ನನ್ನ ಮಗಳು ನೋಡ್ತೇನೆ ಅಂದಾಗ ನನ್ನ ಮಗಳನ್ನ ಕರ್ಕೊಂಬಂದು ಮೊದಲು ನಿಮ್ಮ ಮುಂದೆ ನಿಂದ್ರಿಸ್ತೇನೆ. ಆಕೆಗೆ ಹುಷಾರಿರಾಕಿಲ್ಲ, ಅವರಪ್ಪ ದವಾಖಾನೆ ಕರ್ಕೊಂಡು ಹೋಗ್ಯಾನ್ರಿ, ಬಂದಳಂದ್ರೆ ಕರ್ಕೊಂಬರ್ತೇನೆ ರೀ. ಆತು ರಂಗಾರ, ಅಷ್ಟೇ ಮಾಡ್ರಿ. ನನಗೆ ಬರ್ಬೇಕನಿ, ನಂಗೆ ನಡಿಯೋಕ್ಕಾಗ ಸುಸ್ತಾಗತ್ತೈತಿ. ನೀವು ನೀನೆ ಹಾಳಿ ದಂಡಿ ಹಿಡ್ದು ಹಿಡ್ದು ಹೋದ್ರಲ್ಲ ನಡ್ಕೊತ, ಅವು ನಿಮ್ಮ ಕಾಲು ಹಿಡ್ದಾರಿ. ಹೊಲದಾಗ ನಡಿದ ಬೇರೆ, ಹಂಗೆ ಮನ್ಯಾಗ ಅಡ್ಡಾಡೋದ ಬೇರೆ ಅದ. ಹೊಲದಾಗ ಇದು ಏರ ದಿಬ್ಬ ಏರ ದಿಬ್ಬ ಇರ್ತೈತಲ್ಲ, ಹಿಂಗೆ ಹತ್ತಿ ಇಳ್ದ ಹತ್ತಿ ಇಳ್ದ ಅದು ನಿಮ್ಗೆ ಕಾಲೆಲ್ಲ ನೋವು ಬಂದಾವ್ರಿ. ಒಂದಿನ ಅಂದ್ರೆ ಮತ್ತು ಅದು ನೋವು ಬರೋದನ ರೀ. ದಿನ ಅಂದ್ರೆ ಏನು ಅನ್ಸಂಗಿಲ್ಲ, ಒಂದಿನ ನೋವು ಬರೋದನ ರೀ. ಹ್ಞೂ ಆಯ್ತು. ಬೆಂಡೆಕಾಯಿ ಗೊಜ್ಜು ಮಾಡಿ ಸಾರು ಏನು ಮಾಡ್ತೀರಿ? ಹುಳಿ ಗೊಜ್ಜು ಮಾಡ್ತೀರನ? ಹುಳಿ ಗೊಜ್ಜು ಆಕತ್ರಿ ಎರಡು, ಬೆಂಡೆಕಾಯಿ ಹುಳಿ ಅದು ಎರಡು ಗೊಜ್ಜು ಆಕತಿ. ಅದಕ್ಕೆ ತಂಬುಳಿ ಮಾಡ್ತೀನಿ ತಗೋರಿ, ನಿಮ್ಗೆ ಮಸ್ತ್ ಆಕತಿ ಅದ. ಹುಣ್ಸೆಹಣ್ಣಿನ ತಂಬುಳಿ ಮಾಡ್ತೇನೆ. ಮತ್ತು ಅನ್ನ ಮಾಡಿ ಆಮೇಲೆ ಬೆಂಡೆಕಾಯಿ ಗೊಜ್ಜು ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಕತ್ತ ಹಿಟ್ಟು ನಾದಿ ಪಟ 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 ರೊಟ್ಟಿ ಬಡಿತೀನಿ, ಇವ್ರ ಕೈಯಾಗ ಕೊಟ್ಟು ಕಳಿಸ್ತೀನಿ, ರೊಟ್ಟಿ ತಿಂದು ಬಿಡ್ರಿ. ಹಾಂ ರೀ, ನಾ ಬರ್ಲೇನ್ರಿ, ಹೊತ್ತಾಕತ್ ಮತ್ತು ಒಲೆ ಹೊತ್ತಿಸಿ ಅಡುಗೆ ಮಾಡಬೇಕು ಅದಕ್ಕೆ. ಅಯ್ಯ ಯಾಕೆ ಒಲೆ ಹೊತ್ತಿಸ್ತೀರಿ? ಒಂದು ಗ್ಯಾಸ ಕೊಟ್ಟು ಕಳಿಸ್ತೇನೆ ಗಪ್ಪಿರಿ ಈ ಸಲ. ಗ್ಯಾಸು ಒಂದು ಸಿಲಿಂಡ್ರ್ ಎಲ್ಲ ಕೊಟ್ಟು ಕಳಿಸ್ತೇನೆ. ಬ್ಯಾಡ್ರಿ ಅವರ, ನೀವು ಕೊಡ್ತೀನಿ ಅಂದ್ರೆ ನಾ ತೊಗೊಳೋದಿಲ್ಲ ರೀ. ನೀವು ಹಂಗೆ ತಂದು ಮನ್ಯಾಗ ಇಡ್ತಾನಂದ್ರೆ ನಮ್ಗೆ ಬ್ಯಾಡ್ರಿ. ಯಾಕಂದ್ರೆ ನಮಗೆ ಒಲೆ ಮ್ಯಾಗಿನ ಅಡಿಗೆ ರುಚಿ ಅದೇ ರುಚಿ ರೀ. ಅದಕ್ಕೆ ನಾವು ಇಷ್ಟು ಗಟ್ಟಿಮುಟ್ಟದವ್ರಿ ನೋಡಿರಿ. ನಿಮ್ಗೆ ಒಂದು ಐಟು ಹೊಟ್ಟಿಲೆ ಉಳ್ದ ಉಸ್ ಉಸ್ ಅನ್ನಕತ್ತೀರಿ. ಆದ್ರೆ ನಾವು ಒಲೆ ಮ್ಯಾಗಿನ ಅಡುಗೆ ಉಣ್ತೇವೆ ರೀ. ಹಾಂ, ಬೂದಿ ಹೆಚ್ಚಿ ಬಾಂಡೆ ತಿಕ್ತೀವಿ ನಾವು, ನೀರು ಕಾಸ್ಕೊಂಡು ಜಳಕ ಮಾಡ್ತೇವೆ ಒಲೆ ಉರಿ ಹಚ್ಚಿ. ಈಗಿನವರೆಲ್ಲ ಏನು ರೀ ಅದೇನೋ ಹಾಕತ್ತಾರಪ್ಪ, ನೀರು ಕಾಯಿಲಂತೆ ಅದನ್ನು ಹಾಕ್ತಾರೆ ರೀ. ಹಾಂ, ಗ್ಯಾಸ್ ಬಂದತ್ತಂತ ಗ್ಯಾಸ್ ಹಚ್ತಾರ. ಅವೆಲ್ಲ ಏನು ಮೊದಲು ಇದ್ವು ಅನ್ರಿ? ಇಷ್ಟು ವರ್ಷ ಏನು ಎಲ್ಲಾರು ಅದ್ರ ಮೇಲೆ ಬಳೆ ಮಾಡ್ಯಾರ? ಇಲ್ಲ, ಎಲ್ಲ ಈಗೀಗ ಬರಾಕತ್ತಾವ. ಹಾಂ, ಯಾರು ಅದನ್ನೆಲ್ಲ ಇದನ್ನು ಮಾಡ್ಕೊಂಡು ಕುಂದಿರ್ತಾರೆ. ನಮಗೆ ಬ್ಯಾಡ್ರಿ. ನಾವು ಮನ್ಯಾಗ ಕಟ್ಗೆ ತಂದೆಲ್ಲ ಮಾಡಿ ಅದನ್ನು ಕುದಿಸ್ಕೊಂಡು ಅದನ್ನು ಮಾಡಿ ತಿಂದು ಉಣ್ತೇವಲ್ಲ, ತೃಪ್ತಿಯಿಂದ ಉಂಡು ಡರಕಿ ಹೊಡೆದು ಅಂದ್ರೆ ಮುಗೀತು ರೀ, ನಮ್ಗೆ ಆರಾಮ ಅನಿಸ್ತೈತಿ. ಅದನ್ನು ಬಿಟ್ಟಿದ್ದೀನಿ ಪಟ ಪಟ ಅದನ್ನು ಗ್ಯಾಸ್ ಮೇಲೆ ಇಟ್ನಿ, ಅದನ್ನು ಮಾಡಿ ಇದನ್ನು ಮಾಡಿ, ಅದೆಲ್ಲ ಒಂಥರ ಪರಿಸರ ಮಾಲಿನ್ಯ ಹಾಳು ಮಾಡಿದ್ರ ಅದು ಗ್ಯಾಸ್ ಅಂದ್ರೆ.
ನಮಗೇನೇ ಇದ್ದರೂ ಇದೆ ರೀ. ನಮಸ್ಕಾರ ರೀ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ, ನಿನ್ನೆ ಗಂಗಾಂದು ಡೆಲಿವರಿ ಆದಾಗ ಆಕೆಗೆ ಗಂಡು ಮಗು ಆಗಬಾರ್ದು ಹೆಣ್ಣು ಮಗು ಆಗಬೇಕು ಅಂತ ಭಾಳ ಜನ ಕಮೆಂಟ್ ಹಾಕಿದ್ರಿ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಅವಳ ನಿಜ ಜೀವನದಲ್ಲಿ ಅವಳು ಗಂಡು ಮಗುನ ಆಗಿರೋದು. ಅದಕ್ಕೆ ಅವಳ ನಿಜ ಜೀವನದಲ್ಲಿ ಅದಕ್ಕೆ ಏನಾಗೈತಲ್ಲ ನಾನು ಅದನ್ನು ತೋರ್ಸಕತ್ತೀನಿ, ಬೇರೆ ಏನು ಇಂಟರ್ಫೇಸ್ ಮಾಡಿಲ್ಲ. ಅವ್ರಿಗೆ ಇದು ಏನದು ಹೆಣ್ಣು ಆಗಬೇಕು ಗಂಡು ಆಗಬೇಕು ಅಂತ ಅದು ನಾನು ತಂದೆ ಇಲ್ಲ ಜೀವನದಲ್ಲಿ ನೀವು ಹೇಳಿದರೆ ಚೇಂಜ್ ಮಾಡ್ಕೋಬೋದು, ತಂದೆ ಇಲ್ಲ ಜೀವನ ಐತಲ್ಲ ಅದು. ಆದರೆ ಇದ್ರೊಳಗೆ ಚೇಂಜ್ ಮಾಡೋಕೆ ಬರಲ್ಲ. ಇದು ಕತೆ ಹೆಂಗಿರುತ್ತೋ ಹಂಗೆ ಹೋಗ್ಬೇಕಾಕತಿ. ಗಂಗಾಗ ಗಂಡು ಮಗುನ ಆಗೈತಿ, ಲಕ್ಷ್ಮಿಗೆ ಏನು ಆಕತಿ ಅನ್ನೋದು ಕಾದು ನೋಡ್ರಿ. ಹಂಗೆ ಮತ್ತೀಗ ಮಾನಸಿ ಪುಟ್ಟಕ್ಕ ಇಲ್ಲೇ ಕುಂತ ನಾ ಮಾತಾಡತ್ತಲ್ಲ, ನಾನು ನನಗೆ ಏನಾಕತ್ತ ಅನ್ನೋದನ್ನು ಕಾದು ನೋಡ್ಬೇಕು ನೀವು. ಏನು ರೀ, ಇನ್ನೊಂದು 2 ದಿನದಲ್ಲಿ ನಂದು ಡೆಲಿವರಿ ಆಕತಿ. ಬಂದ ಮಗು ನೋಡ್ಕೊಂಡು ಹೋಗ್ರಿಪ್ಪ. ಹ್ಞೂ ಆಯ್ತು ರೀ. <laughs> ಹಂಗೆ ತಮಾಷೆ ಮಾಡಕತ್ತೀನಿ. ಮತ್ತು ಕರೆನ ಬಂದ್ಗಿಟ್ಟಿರ ನಾನು. <laughs> ಸರಿ ಸರಿ ಆಯಿತು, ಓಕೆ. ಮತ್ತು ಕತೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹಿಂಗೆ ನಮ್ಮನ್ನು ಚಾನಲಲ್ಲಿ ಬೆಳೆಸ್ತಾ ಇರಿ ಅಂತ ಹೇಳ್ತಾ thank you.
ಅಲ್ಲ, ನೀನು ಯಾಕೆ ಇಲ್ಲಿ ಬರಕ್ಕೆ ಹೋಗಿದ್ದೆ? ಹ್ಞೂ, ಅಲ್ಲ, ಇದನ್ನು ಯಾಕೆ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ಯಾ ಈಗ?
ರೀ, ನೀವು ಹೊರಗೆ ಹೋಗಿದ್ರಲ್ಲ, ಅದಕ್ಕೆ ನಾನು ಬಂದೆ, ಕೇಳಿದೆ ಇಲ್ಲಿ ಹೊರಗೆ ಹೋಗಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ರೀ ಇದನ್ನು ಒಬ್ಬರು ಕಸ್ಟಮರ್ ಬಂದಿದ್ರು, ನೋಡಿದ್ರು ಅದನ್ನ, ಅವ್ರಿಗೆ ಇದು ಬೇಕಂತಂದ್ರು. ನಾನೇ ಅದಕ್ಕೆ ಕೆಲಸದವ್ರ ಹತ್ರ ಇದನ್ನು ತರಿಸಿ ಇಟ್ಟಿದ್ದೀನಿ. ಹೇಗಿದೆ ರೀ ವಾಷಿಂಗ್ ಮಿಷಿನ್ ಎಲ್ಲ ಸಖತ್ತಾಗಿದೆ ಅಲ್ರಿ. ರೀ, ನಾವು ಒಂದು ಮನೆ ತೊಗೊಂಡು ಹೋಗ್ಬಿಡೋಣ. ಅಲ್ಲ, ಈ ಥರ ಮನೇಲಿ ವಾಷಿಂಗ್ ಮಿಷಿನ್ ಇತ್ತಂದ್ರೆ.
ಅಲ್ಲ, ನಮ್ಮ ಮನೆಗೆ ಎದಕ್ಕೆ ವಾಷಿಂಗ್ ಮಿಷಿನು? ಅಷ್ಟು ಮಂದಿಯೆಲ್ಲ ಹೆಣ್ಮಕ್ಳು ಇರುವಾಗ ವಾಷಿಂಗ್ ಮಿಷಿನ್ ತೊಗೊಂಡು ಹೋಕ್ಕಾರ? ಅದೆಲ್ಲ ಏನು ಬೇಡ. ಸರಿ, ಇಲ್ಲೆಲ್ಲ ಒಳಗೆ ಚಪ್ಪಲ್ ಹಾಕೊಂಬರ್ಬಾರ್ದು. ನೀನು ಅಲ್ಲೇ ಕಳೆದು ಬಾ ಬಾಗಿಲಲ್ಲಿ. ನಿನ್ನ ನೋಡಿ ಎಲ್ಲರೂ ಹಾಕೊಂಬರ್ತಾರೆ.
ರೀ, ನಾನಂತೂ ಅಯ್ಯೋ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ನೀವು, ಬರೇ ಚಪ್ಪಲು ಅದು ಇದು ಅಂತೀರಪ್ಪ. ನಾನು ಮಿಸ್ ಇಂಡಿಯಾ ಆಗಬೇಕು ಅಂತ ಆಸೆ ಪಟ್ಟಿದ್ದೇನೆ ನಾನು. ಏನು ರೀ ನೀವು?
ಆಯ್ತಾಯ್ತು ಮಾರಾಯ್ತಿ, ಏನರ ಮಾಡು. ಆದ್ರೆ ಅಣ್ಣ ಬಂದಾಗದು ನೀನು ಇಲ್ಲಿ ಬರಕ್ಕೆ ಹೋಗ್ಬೇಡ. ಹ್ಞೂ.
ಹ್ಞೂ ಆಯ್ತು ಬಿಡಿ.
ಹಾಗಾದರೆ ಇನ್ನು ತೋರಿಸ್ತಾ ಇರು, ಬಿಲ್ಲು ನಾ ಬಂದು ಮಾಡ್ತೀನಿ. ಒಂದು ಸ್ವಲ್ಪ ಒಳಗಡೆ ಕೆಲಸ ಇದೆ, ಲೋಡ್ಗಳು ನೋಡ್ತಾನೆ. ಅಂದರೆ ಫ್ರಿಜ್ ಅದು ಬರ್ತಾ ಇದ್ದಾವೆ ಎಲ್ಲ, ಲೋಡ್ ನೋಡಿ ಬರ್ತೀನಿ ನಾನು.
ಹ್ಞೂ ಸರಿ ಆಯ್ತು ರೀ. ಹ್ಞೂ ಈ ವಾಷಿಂಗ್ ಮಿಷನ್ನ ನಮ್ಮ ಅಮ್ಮನ ಮನೆಗೆ ಸಾಕಾಕ್ಬಿಡ್ತೀನಿ. ಹಾಂ, ನಮ್ಮವ್ವ ಕೈಲಿ ಒಗ್ಯಾನ ಒಗೆದು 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 ರಗಡಾಗೈತಿ.
ಏನಮ್ಮ, ಅಂಗಡೀಲಿ ಓನರ್ ಇಲ್ಲ?
ಹಾಂ ಇದ್ದೀನಲ್ಲ, ನಾನೇ ಓನರು. ಏನು ಹೇಳಿ, ಏನು ಬೇಕಾಗಿತ್ತು?
ಹಾಂ, ನನಗೆ ವಾಷಿಂಗ್ ಮಿಷಿನ್ ಬೇಕಾಗಿತ್ತಮ್ಮ. ಅದಕ್ಕೆ ನೋಡೋಣ, ಡೆಮೋ ನೋಡಿ ಹೋಗೋಣ ಅಂತ ಬಂದೆ.
ಡೆಮೋ ಗಿಮೋ ಇಲ್ಲ ಸರ್, ಹಾಗೆ ಡೈರೆಕ್ಟ್ ವಾಷಿಂಗ್ ಮಿಷಿನ್ ನೋಡೋದೈತಿ, ಬೇಕಂದರೆ ನೋಡೋದು, ಇಲ್ಲ ಅಂದರೆ ಇಲ್ಲ.
ಅಯ್ಯೋ ಅಮ್ಮ, ನಾನು ವಾಷಿಂಗ್ ಮಿಷಿನ್ ತೊಗೊಳಕ್ಕೆ ಬಂದಿದ್ದೀನಿ. ನನಗೆ ಒಂದು ಚೆನ್ನಾಗಿರೋ ವಾಷಿಂಗ್ ಮಿಷಿನ್ ಬೇಕಾಗಿತ್ತು. ನಾನು ಗಾಡಿ ಕೂಡ ಬಾಡಿಗೆಗೆ ತೊಗೊಂಡೇ ಬಂದಿದ್ದೀನಿ ಈಗ. ಬೇಗ ಅಂದ್ರೆ ಸ್ವಲ್ಪ ಅರ್ಜೆಂಟ್ ಇತ್ತು, ನಾವು ಬೇರೆ ಊರಿಗೆ ಗಿಫ್ಟ್ ಕೊಡೋಕೆ ಹೊಂಟಿದ್ದೀವಿ. ಒಟ್ನಲ್ಲಿ ಚೆನ್ನಾಗಿರೋ ಕಂಪ್ನಿದು ಒಂದು ವಾಷಿಂಗ್ ಮಿಷಿನ್ ಕೊಡು.
ಸರ್ ನೋಡಿ, ಇದೇ ವಾಷಿಂಗ್ ಮಿಷಿನ್ ಸಖತ್ತಾಗೈತೆ, ನಂಬರ್ 1 ಐತೆ. ಮತ್ತು ಈ ಕಡೆ ನೀವು ವಾಶ್ ಮಾಡಿ ಆ ಕಡೆ ಡ್ರೈ ಮಾಡ್ಕೊಂಡ್ಬಿಟ್ರಂತೂ ಕ್ವಾಲಿಟಿ ಮಾತ್ರ ನಂಬರ್ 1. ಎಷ್ಟು ವರ್ಷ ಆಗಲೇ ಇದು ರಿಪೇರಿ ಬರಂಗಿಲ್ಲ.
ಹೌದಾ? ಹ್ಞೂ, ಎಷ್ಟು ಇದಕ್ಕೆ?
ಇದಕ್ಕೆ ಎಷ್ಟು? ಹಾಂ, ನನ್ನ ಗಂಡ ಆವಾಗಲೇ 11,000 ಅಂದಲ್ಲ, ಹಾಂ, 25,000 ಸರ್.
ಹಾಂ, 25,000? ಏನು ತಲೆಗಿಲಿ ಬರೋಬ್ಬರಿ ಐತಲ್ಲ ನಿಂದು? ಹಾಂ, ಫ್ರಂಟ್ ವಾಷಿಂಗ್ ಮಿಷಿನ್ ಬರ್ತೈತಿ, ಇದೇನಿದು? ಮತ್ತು ಸಿಂಗಲ್ ವಾಷಿಂಗ್ ಮಿಷಿನ್ ಇಟ್ಟು ಮತ್ತು ಇದಕ್ಕೆ ಅದ್ರಾಗ ಬೇರೆ ಈ ಕಡೆಯಿಂದ ತೆಗ್ದು ಈ ಕಡೆ ಡ್ರೈಗೆ ಹಾಕಬೇಕು. ಯಾಕೆವ್ವ ವಾಷಿಂಗ್ ಮಿಷಿನ್ ಮಾರಿದೆಯೋ ಇಲ್ಲೋ ಎಲ್ಲಾರ?
ಸರ್, ಅಂಗಡಿ ನಮ್ಮ ಹಸ್ಬೆಂಡ್ದು, ಅವರು ಇರ್ತಾರ. ಈಗ ಲೋಡ್ ಬಂದೈತಂತ ಇಳ್ಸಕ್ಕೆ ಹೋಗಿದಾರಲ್ಲಿ. ಇದನ್ನು ನನಗೆ ನಿಂದ್ರಿಸಿ ಹೋಗಿದ್ರು, ನೀವು ಬಂದ್ರಂತ ಕೇಳಿ ಹೇಳ್ತಾ ಇದ್ದೀನಿ. ನಂಗೆ ಈ ರೇಟ್ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಒಂದು ನಿಮಿಷ ಇರಿ, ಕೇಳ್ಕೊಂಬಂದು ಹೇಳ್ತೀನಿ. ಅಯ್ಯೋ, ಮೊದಲು ಫೋನ್ನೇ ತೆಗೆದು ನೋಡಬೇಕು ಈ ವಾಷಿಂಗ್ ಮಿಷಿನ್ ರೇಟ್ ಎಷ್ಟು ಅಂತ. ಬಿಟ್ಟರೆ ನನ್ನ ಮುದುಕ ಅರ್ಧ ತಿಂದು ಬಿಡ್ತಾನೆ.
ಅಲ್ಲ, ಈ ಹುಡುಗಿ ಏನು 25,000 ಅಂತಾಳೆ, ಹುಚ್ಚಿ. 11-12 ಸಾವಿರ ರೂಪಾಯ್ದು ಎಲ್ಲಿ ಬರ್ತವೆ?
ಅಯ್ಯಯ್ಯ, ಇದ್ರಾಗೇನು ಫೋನ್ಯಾಗು ಎಲ್ಲ 11-12 ಸಾವಿರ ಬಿಟ್ಟರೆ 5,000 6,000ನೇ ಅದಾವಲ್ಲಪ್ಪ, ಇಂಥವೇ ಅದಾವ. ಏನು ಮಾಡಲಿ? ಹ್ಞೂ ಹ್ಞೂ ಒಂದು 2,000 ಮಿಕ್ಕಿದ್ರೆ ಸಾಕು. ಲಾಸ್ಟ್ 15,000 ಹೇಳ್ತೀನಿ. ಹಾಂ, 4,000 ಮಿಕ್ಕತ್ತೆ. ನೋಡಿ ಸರ್, ನಾನು ಕೇಳ್ಕೊಂಡು ಬಂದೆ. ಅವರು ಇದು ಲಾಸ್ಟು 15,000 ಅಂತ ಹೇಳಿದರು. ಯಾಕಂತಂದರೆ ಇದು ಫುಲ್ಲು ಪ್ಯೂರ್ ಕಂಪ್ನಿದು ಐತಂತ, ಸಖತ್ತಾಗೈತಂತ. ಮತ್ತು ನೀವು ಎಷ್ಟೇ ವರ್ಷ ಯೂಸ್ ಮಾಡಿದ್ರು 10 ವರ್ಷ ಗ್ಯಾರಂಟಿ ಇದೆ ಅಂತ. ಏನು ಇದು ಎಫೆಕ್ಟ್ ಕೊಡಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ, ಕರೆಂಟ್ ಹೊಡಿಯಲ್ಲ, ಏನಿಲ್ಲ, ಒಳ್ಳೆ ಕ್ವಾಲಿಟಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಹೌದಾ, ನನಗೂ ಅರ್ಜೆಂಟ್ ಇತ್ತು. ಆಯ್ತಮ್ಮ, ಒಂದು ಶೂಟಿಂಗು ಇತ್ತು ನಂದು, ಅದು ಅಲ್ಲಿ ಇದ್ರದ್ದು ಏನಂತಾರೆ ಮಿಸ್ ಇಂಡಿಯಾದು, ಹಾಂ, ಅದಕ್ಕೆ ಹೋಗ್ಬೇಕಿತ್ತು ನಾನು. ಇದು ನೀವು ಇದನ್ನು ಪ್ಯಾಕ್ ಮಾಡಿಬಿಡಿ.
ಸರಿ ಸರ್, ಬಿಲ್ ಮಾಡಿಸ್ಬರಿ. ಬಿಲ್ ಮಾಡಿದ್ಮೇಲೆ ನಾವು ಪ್ಯಾಕ್ ಮಾಡಿ ನಿಮ್ಗೆ ಕಳಿಸ್ತೀವಿ.
ಹಾಂ, ಆಯಿತು.
<laughs> ಆ ಮುದುಕ ಅಲ್ಲಿ ನಾನು ಹಚ್ಚುವಾಗ ಕಾರ್ಬನಲ್ಲಿ 11 ಬರಿತೀನಿ. ಆಮೇಲೆ ಇಲ್ಲಿ ಮೇಲೆ ಹಿಂಗೆ ಪೇಪರ್ ಐತಿವಿ, 15 ಬರಿತೀನಿ. ಆ ಮುದುಕನಿಗೆ ಬಿಲ್ಲು 15 ಅನ್ನಿಸ್ಬೋದು, ಆದರೆ ಇವರಿಗೆಲ್ಲ 11 ಅನ್ನಿಸ್ಬೋದು. 4,000 ರೂಪಾಯಿ ಉಳೀತು. ನಮ್ಮ ಅವ್ವನಿಗೆ ಇನ್ನೊಂದು ಸಲ ಕೊಟ್ಟರಾಯ್ತು ನಾಳೆದು. ಆದರೆ ಈಗ ಮಾತ್ರ ನಂಗೆ ದುಡ್ಡು ಉಳಿತಲ್ಲ. ಇಲ್ಲಿ ಬಂದದ್ದಕ್ಕೊಬ್ಬ ಸ್ವಾರ್ಥಕ್ಕೆ ಆಯ್ತು ನೋಡು. ಇದೇ ರೀತಿ ದುಡ್ಡು ಬರ್ತಾ ಇಲ್ಲಪ್ಪ ಅಂತ ಹೇಳ್ತೇನೆ ದೇವ್ರಿಗೆ. ಈ ವಾಷಿಂಗ್ ಮಿಷಿನ್ ಮಾರ್ಬಿಟ್ರೆ ಮುಗೀತು. ಹಾಗೆ ಒಂದು ಕಸ್ಟಮರ್ಗಳು ಇವತ್ತು ಏನಿಲ್ಲ ಅಂದ್ರೆ ಒಂದು 20,000 ಮಾಡ್ಕೊಂಡು ಹೋಗಲೇ ಬಿಡ್ತೀನಿ. ಈ ಅಜ್ಜ ಏನೋ ಅಂದಲ್ಲ, ಮಿಸ್ ಇಂಡಿಯಾನ ಏನಾದರೂ ಮಾಡ್ತಿರ್ಬೋದು, ನೋಡೋಣ ಇರು.
ಹಾಂ ರೀಪ, ವಿಡಿಯೋದಾಗ ನೋಡಿದ್ರೆ ಮಾತು ಮುಗಿಸಿದ ತಕ್ಷಣ ವಾಷಿಂಗ್ ಮಿಷನ್ ತಿರುಗ್ತಾ ಇತ್ತು. ಆ ಥರ ಆಗುತ್ತೆ ನೋಡಿರಿ. ಏನಾರು ಒಂದು ಎಕ್ಸ್ಟ್ರಾ ತೊಗೊಂಡಾಗ ಅದನ್ನು ಲಾಕ್ ಮಾಡಿದಾಗ ವಾಷಿಂಗ್ ಮಿಷಿನ್ ನಾವು ಒಂದು ಮಾತು ಮುಗಿಸಿದ ತಕ್ಷಣ ಅದು ಗರ ಗರ ತಿರುಗುತ್ತೆ. ಲಾಕು ಮಾಡಿರ್ತೀವಿ, ಏನೂ ಮಿಸ್ಟೇಕ್ ಇರಲ್ಲ, ಆದರೂ ಹಂಗಾಗುತ್ತವ, ಏನೂ ಮಾಡೋಕ್ಕಾಗಲ್ಲ. ಈಗ ವಿಷಯಕ್ಕೆ ಬರ್ತೀನಿ. ಸಾರಿ ನೋಡಿ, 2D pattern ಒಳಗೆ ನಿಮಗೆ ಯಾರಿಗಾದ್ರೂ ಬೇಕಂದ್ರೆ ಸಖತ್ತಾಗಿರೋ ಕಲರ್ ಕಾಂಬಿನೇಷನ್ ಒಳಗೆ ಯೆಲ್ಲೋಗೆ ಬ್ಲ್ಯಾಕ್ ಕಾಂಬಿನೇಷನ್, ಬ್ಲ್ಯಾಕಿಗೆ ಯೆಲ್ಲೋ ಕಾಂಬಿನೇಷನ್ ಸಖತ್ತಾಗಿ ಕೊಟ್ಟಾರ ಸಾರಿಗೆ ಮಾತ್ರ. ಅಯ್ಯಪ್ಪ, ಏನು ರಿಚ್ ಆಗಿದಾವೆ ಸಾರಿ. ಹತ್ತಿರದಿಂದ ನೋಡಕತ್ರ ನೋಡಿರಿ, ಬ್ಲೂಗೆ ಡಾರ್ಕ್ ಬ್ಲೂ, ವೈಟ್ ಅಂತೂ ಸ್ಟಾಕೇ ಖಾಲಿಯಾಗಿ ಹೋಗ್ಬಿಡ್ತು. ಇಲ್ಲಿ ಬಂದು ನಿಮಗೆ ಪಿಂಕಿಗೆ ಬ್ಲೂ ಕಲರ್, ಬ್ಲೂ ಅಂದರೆ ನೇರಳೆ ಬಣ್ಣ ಆಯ್ತದು. ಮತ್ತು ಇದು ಯೆಲ್ಲೋಗೆ black combination, blue pink, pink blue, ಈ ಥರ ಕಾಂಬಿನೇಷನ್ ಮಾತ್ರ ರಿಚ್ಚಾಗಿ ಕೊಟ್ಟಿದ್ದಾರೆ. ಬಾರ್ಡ್ರು ಸಖತ್ತಾಗೈತೆ. ಮತ್ತು ನಿಮಗೆ ಮಧ್ಯಕ್ಕೆ ಯಾವುದು ಡಿಸೈನ್ ಬಂದಿರುತ್ತೋ ಬಾರ್ಡ್ರದ್ದು, ಸೇಮ್ ಅದೇ ಥರ ಬ್ಲೌಸ್ ಪೀಸ್ ಬಂದಿರುತ್ತೆ. ಮತ್ತು ಸಾರಿ ಫುಲ್ ಪಿಕಾಕು ಇರುತ್ತೆ ಡಿಸೈನು. ಸಖತ್ತಾಗಿ ರಿಚ್ಚಾಗಿ ಮಾಡಿದ್ದಾರೆ ಸಾರಿ. ಬೇಕಂದ್ರೆ ರೀಸನೇಬಲ್ ಪ್ರೈಸ್ ಒಳಗೈತಿ, 1280 ರೂಪಾಯಿ ಮಾತ್ರ. ಇಲ್ಲಿ ಬಂತು ನೋಡಿ, ನಮ್ಮ ಅನುಶ್ರೀ ಮ್ಯಾಮ್ ಅವರು ವೇರ್ ಮಾಡಿರೋಂಥ ಸಾರಿ ಬಂದೈತಿ, ಸಖತ್ತಾಗೈತ್ರಿ. ಇದರೊಳಗೆ ಡಾರ್ಕ್ ಬ್ಲೂ ಮತ್ತು ಆರೆಂಜ್ ಕಾಂಬಿನೇಷನು ಅದನ್ನು ಮಾಡೋಕ್ಕೆ ಹೇಳೈತೆ, ಅದು ಬರ್ತೈತಿ ಈಗ. ಈಗ ಇದರಲ್ಲಿ ನಾನು ಆರೆಂಜು ವೈನ್ ಕಲರ್ ನನಗೆ ಇಷ್ಟ ಆಗಿತ್ತು. ಈ ಕಲರು ನನಗೆ ಚೆನ್ನಾಗಿ ಸೂಟೇಬಲ್ ಆಗುತ್ತೆ ಅನ್ನೋದನ್ನು ನಾನು ಇಷ್ಟು ಈ ಸೀರೆ ಚೆನ್ನಾಗಿರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಅಷ್ಟು ಚೆನ್ನಾಗಿ ಸಖತ್ತಾಗಿ ಬಂದೈತಿ ಈ ಸೀರೆ. ಮತ್ತು ನೋಡಿರಿ, ಈ ಥರದ ಬಾರ್ಡ್ರ್ ನೋಡಿರಿ, ಏನು ರಿಚ್ ಆಗೈತಿ. ಇದು ಬಂದು ಸಾರಿದು ಪಲ್ಲು ಇರ್ತೈತಿ. ಮಸ್ತ್ ಕಲೆಕ್ಷನ್ ಐತಿ. ಇದು ಬ್ಲೌಸ್ ಪೀಸು. ಇದು ನಾನು ಮನೆ ಓಪ್ನಿಂಗ್ಗೆ, ನಮ್ಮ ಮನೆ ವಾಸ್ತುಶಾಂತಿಗೆ ವೇರ್ ಮಾಡೋಕ್ಕಂತ ತೊಗೊಂಡಿದ್ದೀನಿ. ಸಖತ್ತಾಗೈತ್ರಿ, ಸ್ಮೂತ್ ಸಿಲ್ಕಿ ಆಗೈತೆ. ಅವತ್ತು ವೇರ್ ಮಾಡಿದ್ದೆ ನಾನು, ನಿಮ್ಗೆ ಅದನ್ನು ಫೋಟೋ ಹಾಕೇ ಹಾಕ್ತೀನಿ. ಮತ್ತು ನಮ್ಮ ಮನೆ ವಾಸ್ತುಶಾಂತಿಯಾಗ ನಾನು ಯಾವ ಥರ ಸಾರಿನ ಬೆಳಗ್ಗೆ ಒಂದು ವೈಟ್ ಕಲರ್ ಸಾರಿ ವೇರ್ ಮಾಡೋದಿರುತ್ತೆ ಪೂಜೆ ಟೈಮಲ್ಲಿ. ಅದಾದಮೇಲೆ ನಾನು ಪೂಜೆ ಮುಗಿದ ತಕ್ಷಣ ನಾನು ಅರ್ಧ ಪೂಜೆಯಲ್ಲಿ ಕೂತ್ಕೊಂಡು, ಅರ್ಧ ಪೂಜೆ ನಮ್ಮ ಮನೆಯವ್ರು ಇನ್ನೊಬ್ಬರು ಕುಂದಿರ್ತಾರೆ, ಅಂದರೆ ನಮ್ಮ ಮನೆಯವ್ರ ತಮ್ಮ ಅವ್ರು ಕುಂಡಿರ್ತಾರೆ. ಸೊ ಅತ್ತ ನಾನು ಬಂದವ್ರನ್ನ ಗೆಸ್ಟ್ನ ಇನ್ವೈಟ್ ಮಾಡೋದು ಆಗಲಿ ಕರೆಯೋದಾಗಲಿ ನಾನು ಮಾಡ್ತೀನಿ. ಆವಾಗ ಈ ಸಾರಿನ ವೇರ್ ಮಾಡ್ತೀನಿ. ವೇರ್ ಮಾಡಿದ ಮೇಲೆ ನಿಮಗೆ ಒಂದು ಫೋಟೋ ಹಾಕ್ತೀನಿ, ನೋಡಿ ಹೇಗೆ ಅನಿಸುತ್ತೆ ಅಂತ. ನಾನು ವೇರ್ ಮಾಡೋದಿದ್ರೆ ಮಾತ್ರ ಈ ರೀತಿ ಬಿಚ್ಚಿ ತೋರಿಸಿರುತ್ತೇನೆ, ಇಲ್ಲಾಂದರೆ ನಾನು ಈ ಥರ ಬಿಚ್ಚಿ ಹಾಕ್ಕೊಂಡು ತೋರಿಸಲ್ಲ. ಉಳಿದಿರೋದೆಲ್ಲ ಸ್ಟಾಕ್ ಅಲ್ಲೇ ಐತೆ, ಇನ್ನು ಉಳ್ದಿರೋದು ಸ್ವಲ್ಪ ಬ್ಯಾಗಲ್ಲಿ ಇಟ್ಟಿದ್ದೀನಿ. ನಿಮ್ಗೆ ಯಾರಿಗಾದರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಪಲ್ಲು ಮತ್ತು ನಿಮಗೆ ಬ್ಲೌಸ್ ಪೀಸ್ ಅಂತೂ ಸಖತ್ತಾಗಿ ಬಂದೈತೆ. ಇದು ನೋಡಿ, ನಿಮಗೆ ಬೇಕಂದವರು ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಲಿಮಿಟೆಡ್ ಸ್ಟಾಕ್ ಐತೆ. ಬೇರೆ ಪೇಜಲ್ಲೆಲ್ಲ ಇದನ್ನೇ ನೀವು ತೊಗೋತೀನಿ ಅಂದರೆ 1950, 1899 ಈ ಥರ ಎಲ್ಲ ಇಟ್ಟಿದ್ದಾರೆ. ನನ್ನ ಪೇಜಲ್ಲಿ ಮಾತ್ರ ನಿಮಗೆ 1750 ರೂಪಾಯಿ. ಬೇರೆಯವರೆಲ್ಲ ನಿಮಗೆ 1500ಕ್ಕೆ, 1550ಕ್ಕೆ ಕೊಡ್ತೀನಂತ ಇದ್ದಾರಲ್ಲ, ಅದು ಅವ್ರಿಗೆ ಎಷ್ಟಕ್ಕೂ ಸಿಕ್ಕಿರುತ್ತೋ ಗೊತ್ತಿಲ್ಲ. ಆದರೆ ನಿಮ್ಗೊಂದು ವಿಷಯ ಹೇಳ್ತೀನಿ ಕೇಳಿ, ಅದು ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲ್ಲ. ಇಲ್ಲಿ ನೋಡಿ, ಅನುಶ್ರೀ ಮ್ಯಾಮ್ ಅವರು ವೇರ್ ಮಾಡಿರೋಂಥ ಸಾರಿ ಆರೆಂಜ್ಗೆ ವಿತ್ ಅವರು ನೇರಳೆ ಬಣ್ಣ ಇದೆ. ಅದು ಒಂದು ಸ್ವಲ್ಪ ನಿಮಗೆ ಅದು ನೀಲಿ ಕಲರ್ ಅನಿಸ್ತಾ ಇದೆ. ನೇರಳೆ ಬಣ್ಣದವರು ವೇರ್ ಮಾಡಿದ್ದಾರೆ. ಸಖತ್ತಾಗಿ ಕಾಂಬಿನೇಷನ್. ಅವರಂತೂ ಚೆನ್ನಾಗಿ ಫೇರ್ ಇರೋದ್ರಿಂದ ಸ್ಮಾರ್ಟಾಗಿದ್ದಾರೆ ಅವರು, ಮೇಡಮ್ ಅವರು. ಅದಕ್ಕೆ ಅವ್ರಿಗೆ ಅಷ್ಟು ಸೂಟೇಬಲಾಗಿ ಕಾಣ್ತಾ ಇದೆ. ಅದೇ ಥರ ಸೀರೆ ಕಾನ್ಸೆಪ್ಟ್ ಒಳಗೂ ನಾನು ತರಿಸ್ತಾ ಇದ್ದೀನಿ. ಇದು ನೋಡಿ, ನನ್ನ ಕಡೆ ಇರುವಂಥದ್ದು ಇದು. ಈಗ ನನ್ನ ಹತ್ರ ಇರೋದು ಇದೇ ಸಾರಿ. ಇದು ಬಾರ್ಡ್ರ್ ಅಷ್ಟೇ ಚೇಂಜ್ ಇದೆ, ಸಾರಿ ಫುಲ್ ಸೇಮ್. ಅವ್ರ ಮ್ಯಾಮ್ ಯಾವ ಥರ ವೇರ್ ಮಾಡಿದಾರೋ ಅದೇ ಥರ ಐತೆ. ನಿಮಗೆ ಮೋಸ ಹೋಗಬೇಡ್ರಿ. 1500, 1550 ಕೊಡ್ತೀನಿ ಅಂತಾರಲ್ಲ, ಲೋ ಕ್ವಾಲಿಟಿ ಸೀರೆ ಇರ್ತವೆ. ಇದ್ರಾಗ ಎರಡು ಥರ ಮೂರು ಥರ ಇರ್ತವೆ. ಒಂದು ನಿಮಗೆ 1000, 2000, 50,000 ತನಕನೂ ಇರ್ತವೆ. ಹಾಗೆ ಲೋ ಕ್ವಾಲಿಟಿದು ನಿಮಗೆ ಅಷ್ಟು ಕಮ್ಮಿ ಪ್ರೈಸಿಗೆ ಕೊಡ್ತಿರ್ತಾರೆ, ಮೋಸ ಹೋಗಬೇಡಿ.